ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಿಜವಾಗ್ಲೂ ಕೂಡ ದೃಷ್ಟಿಗೆ ಇದು ಶಿಕ್ಷೆನೋ ಅಥವಾ ಶ್ರೀ ರಕ್ಷೆನೋ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಆ ಕಡೆ ಶರು ಹೂಡಿದ ಜಾಲಕ್ಕೆ ಶರುನೇ ಸಿಕ್ಕಿ ಬಿದ್ದಾಳೆ. ಆದರೆ ಇಲ್ಲಿ ನಡೀತಿರೋದು ಎಲ್ಲವೂ ಕೂಡ ಒಳ್ಳೇದ, ಆದರೆ ಇವತ್ತು ಪ್ರಸ್ತುತಕ್ಕೆ ಎಲ್ಲವೂ ಕೂಡ ತಪ್ಪಾಗೆ ಕಾಣಿಸ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ಯಾವಾಗ ದತ್ತಾಬಾಯಿಗೆ ಗೊತ್ತಾಯ್ತೋ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ಶಾಕ್ ಆಗುತ್ತೆ. ಹೋಗಿ ಕುಡ್ದದ್ದೆ ಮತ್ತೆ ವಾಪಸ್ ಬರ್ತಾರೆ, ಗನ್ನನ್ನ ಇಟ್ಕೊಂಡಿದ್ದ ಈ ಕಡೆ ದೃಷ್ಟಿ, ನೀನ್ ನನ್ನನ್ನು ಪ್ರೀತಿ ಮಾಡ್ತಿದ್ಯಾ, ಒಂದು ಕಡೆ ಇಂಪನ್ನ ಬೇರೆಯವ್ರನ್ನ ಯಾರನ್ನೋ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ಮುಚ್ಚಿಟ್ಟು ಮೋಸ ಮಾಡ್ದೆ, ನಿನ್ನ ಪ್ರೀತಿಯನ್ನ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ನೀನು ಆ ಇಂಪನ ಇಲ್ಲಿಂದ ಓಡ್ ಹೋಗೋಕೆ ಸಹಾಯ ಮಾಡ್ದೆ, ನನ್ನ ಹತ್ರ ವಿಷಯನ ಮುಚ್ಚಿಟ್ಟ, ಅದಕ್ಕೆ ನೀನು ಅನ್ಕೊಂಡಾಗ ಆಗ್ಬೇಕಲ್ವ, ನಿನ್ಗೇನ್ ಬೇಕಿತ್ತು ಅದು ಸಿಗ್ಬೇಕಲ್ವ, ನೀನ್ ನನ್ನ ಹತ್ರ ವಿಷಯನ ಮುಂಚೆನೆ ಹೇಳಿದಿದ್ರೆ ನಾನು ನಿನ್ನನ್ನು ಆ ರೀತಿ ನೋಡಿಲ್ಲ, ನಿನ್ನ ಸ್ನೇಹಿತೆಯಾಗಿ ನೋಡಿದ್ದೀನಿ, ನಿನ್ನನ್ನು ಈ ಸ್ಥಾನದಲ್ಲಿ ಇಟ್ಟಿದ್ದೀನಿ ಅಂತ ನಾನು ಹೇಳ್ಬಿಡ್ತದ. ಆದರೆ ಅದನ್ನ ಕೂಡ ನೀನ್ ನನ್ನ ಹತ್ರ ಹೇಳದೆ ಮೋಸ ಮಾಡಿಬಿಟ್ಟ. ಅಂದಮೇಲೆ ನೀನು ಏನು ಬೇಕೋ ಅದನ್ನ ನಾನು ಕೊಡ್ತೀನಿ ಅಂತ ಹೇಳಿ ಹಸಮಣೆಗೆ ಎಳ್ಕೊಂಡು ಬರ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗ್ತದ. ಇಲ್ಲಿ ಮಹಾದೇವಯ್ಯ ಆಗ ಚೆನ್ನಮ್ಮವರು ಗೋಳಾಟಿ ಕೇಳ್ಕೊತಾ ಇದ್ರು ಕೂಡ ಇಲ್ಲೇ ಎಲ್ಲರನ್ನೂ ಕೂಡ ಉಡಿಸ್ ಮಾಡ್ಬಿಡ್ತೀನಿ ಅಂತ ಹೆದರಿಸ್ತಾರೆ. ಆ ಕಡೆ ಅಬ್ಬಕ್ಕ ಕೂಡ ಬರ್ತಾರೆ, ಬೇಡ ಅಂತ ಹೇಳ್ತಿದ್ರೆ ಯಾಕೆ, ಎಲ್ರಿಗೂ ಕೂಡ ಅವ್ರಿಗೇನ್ ಬೇಕು ಅದನ್ನ ಮಾಡಿದ್ರು, ಇವ್ರಿಗೇನ್ ಬೇಕು ಇದನ್ನ ಮಾಡಿದ್ರು, ಈಗ ನನ್ಗೇನ್ ಮಾಡ್ಬೇಕು ಅನ್ಸುತ್ತೋ ಅದನ್ನ ನಾನು ಮಾಡ್ತಾ ಇದ್ದೀನಿ, ಇವಳು ನನ್ನನ್ನು ಬೇಕು ಅಂತ ಬಯಸಿದ್ಲಲ್ವ ಅದನ್ನೇ ಅವಳು ಕೊಡ್ತಾ ಇದ್ದೀನಿ, ನೆಕ್ಸ್ಟ್ ತೋರಿಸ್ತೀನಿ ಅಂತ ಹೇಳಿ ಈ ಕಡೆ ಪುರೋಹಿತರಿಗೆ ಗಟ್ಟಿ ಮೇಳ ಮೊಳಗ್ಲಿ ಅಂತ ಹೇಳ್ತಾರೆ. ಫೈನಲಿ ಬೇಡ ಬೇಡ ಅಂತ ಚೆನ್ನಮ್ಮ ಕೇಳ್ಕೊಂಡ್ರು ಕೂಡ ಫೈನಲಿ ಇಲ್ಲಿ ದೃಷ್ಟಿಗೆ ತಾಳಿ ಕಟ್ಟೇ ಬಿಡ್ತಾರೆ. ಯಾರೇ ಎಷ್ಟೇ ಅವಾಯ್ಡ್ ಮಾಡಿದ್ರು ಕೂಡ ಅವಾಯ್ಡ್ ಮಾಡೋಕ್ಕಾಗಲ್ಲ. ಇದರಿಂದಾಗಿ ಶರುವಿನ ಕನಸು ನುಚ್ಚುನೂರಾಗುತ್ತೆ, ಅವಳ ಪ್ಲಾನ್ ಅಟ್ಟು ಫ್ಲಾಪ್ ಆಗ್ತದೆ. ಈ ಕಡೆ ಶರು ಮಾಡಿದ್ದು ದತ್ತನ ಮದುವೆ ಆಗಬಾರ್ದು, ನೆಮ್ಮದಿ ಹಾಳಾಗಬೇಕು ಅಂತ. ಆದರೆ ದೃಷ್ಟಿನ ಇಲ್ಲಿಂದ ಓಡಿಸ್ಬೇಕು ದತ್ತನ ಬದುಕಿಂದ ಅಂತ. ಆದರೆ ದೃಷ್ಟಿ ದತ್ತನ ಬದುಕಿಗೆ ಅಫಿಷಿಯಲ್ ಆಗಿ ಎಂಟ್ರಿ ಕೊಟ್ಬಿಟ್ಲು. ಶರು ಏನೇ ಮಾಡಿದ್ರು ಈ ಮದುವೆನ ತಡೆಯೋಕ್ಕಾಗ್ಲೇ ಇಲ್ಲ, ದತ್ತನ ಮದುವೆ ಆಗೇ ಬಿಡ್ತು. ಕಪ್ಪು ಹುಡುಗಿನೋ ಬಿಳಿ ಹುಡುಗಿನೋ ಮದುವೆ ಆಗಿದ್ದಾಯ್ತು, ಬಟ್ ಒಳಗಿನ ಸತ್ಯ ಬೇರೆನೇ ಇದೆ. ಆಕೆ ಕಪ್ಪಲ್ಲ ಬಿಳಿಯ ಮುದ್ದಾದ ಸೌಂದರ್ಯವತಿ, ಮನಸ್ಸೆಷ್ಟು ಸೌಂದರ್ಯ ನೋ ಅಷ್ಟೇ ಹೊರಗಿನಲ್ಲೂ ಕೂಡ ನೋಡೋಕ್ಕೂ ಕೂಡ ಅಷ್ಟೇ ಸುಂದರವಾಗಿದ್ದಾಳೆ ದೃಷ್ಟಿ. ಬಟ್ ದತ್ತನ ಬದುಕು ಬಂಗಾರ ಆಗಿದೆ. ದತ್ತ ನಿಜವಾಗ್ಲೂ ಒಳ್ಳೆ ಹುಡುಗಿನ ಮದುವೆ ಆಗಿದ್ದಾರೆ.
ದೃಷ್ಟಿಯ ಕನಸು ನನಸಾಗಿದೆ. ಇಷ್ಟಪಟ್ಟ ಹುಡುಗನ್ನ ಮದುವೆ ಆಗಿದ್ದಾಳೆ. ಅವಳ ಬಾಳಿಗೆ ನಿಜವಾಗ್ಲೂ ಕೂಡ ದತ್ತ ಶ್ರೀರಕ್ಷೆಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಪ್ರಸ್ತುತದಲ್ಲಿ ಮಾತ್ರ ಇದೆಲ್ಲವೂ ಕೂಡ ನಿಜವಾಗ್ಲೂ ಆಘಾತಕಾರಿ ಆಗಿರಬಹುದು, ಆಗಬಾರ್ದಿತ್ತು ಅಂತ ಅನ್ನಿಸ್ತಿರ್ಬಹುದು. ಬಟ್ ಮುಂದಿನ ದಿನಗಳನ್ನ ನೆನಪು ಮಾಡಿಕೊಂಡ್ರೆ, ದತ್ತನ ಬದುಕು ದೃಷ್ಟಿಯ ಬದುಕನ್ನ ನೆನಪು ಮಾಡಿಕೊಂಡ್ರೆ ಖಂಡಿತ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತಾನೆ ಹೇಳ್ಬಹುದು. ಶರು ಅನ್ಕೊಂಡಾಗೆ ಏನೂ ಕೂಡ ಆಗಲಿಲ್ಲ. ಜೊತೆಗೆ ಈ ಕಡೆ ಗಟ್ಟಿ ಮೇಳ ಮೊಲ್ಗತ್ತೆ, ತಾಳಿ ಕಟ್ಟಾಗತ್ತೆ, ಎಲ್ಲರೂ ಕೂಡ ಶಾಕ್, ಎಲ್ಲ ಶಾಸ್ತ್ರವನ್ನ ಕೂಡ ಮಾಡ್ತಾರೆ. ನಂತರ ಅಗ್ನಿ ಸಾಕ್ಷಿಯಾಗಿ ಮದುವೆ ಆದಂಥ ದತ್ತ ಬಾಯಿ ಸಪ್ತಪದಿಯನ್ನ ದೃಷ್ಟಿಯ ಜೊತೆ ತುಳಿತಿದ್ದಾರೆ. ಹಾಗಿದ್ರೆ ಮುಂದೇನಾಗತ್ತೆ, ನರಕ ತೋರಿಸ್ತೀನಿ ಅಂತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು ಮುಂದಿನ.